ಮುಂದುವರೆದ ಭಾಗ. ಈಗ ಸದ್ಯಕ್ಕೆ ನಾವು ಬಂದಿದ್ದೀವಿ ವೆಂಕಟೇಶಣ್ಣವರ ಮನೆ ಹತ್ರ. ಕಾವು ಬಂದ್ಬಿಟ್ಟವೆ ಅಂದರೆ ಬಿಸಿಲು ಬಿಸಿಲು ಹಂಗೆ ಹೊಡಿತಾ ಇದೆ, ಬಿಸಿಲು ಹಂಗೆ ಹೊಡಿತಾ ಇದೆ. ಏನೇನಿದ್ದಾವೆ ಇದರಲ್ಲಿ?
ಹಾಂ,
ಹಾಂ,
ಮತ್ತೆ ಇಲ್ಲಿ ಮಾಡಿರೋದು
ಎಲ್ಲ ಕಾರ್ಗೆ ಹಾಕ ಎತ್ಕೊಂಬಿಡಿ, ಕಾರ್ಗೆ ಹಾಕೋದು.
ಇಲ್ಲೇ ಎಲ್ಲ ಇಲ್ಲೇ ಇರಲಿ, ನೆಲೆ ಬಿಡಿ ಆಮೇಲೆ ಎತ್ಕೊಳ್ಳೋಣ.
ಅಣ್ಣ ಮನೆಗೆ ಕೊಡೋದೇನೈತಲ್ಲ.
ಅಣ್ಣ ಎಲ್ಲ ಕೊಟ್ಬಿಡಿ ನಾನು.
ರವಿಯಣ್ಣ ಮೈಕ್ ಕೊಟ್ಟನ ಈಗ ಚೆನ್ನಾಗಿ ಬರ್ತದೆ. ಯಾವ ಪಬ್ಲಿಕಲ್ಲಿ ಮಾತಾಡಿದ್ರು ವಾಯ್ಸು ಕೇಳೋ ಥರ. ಈ ಥರ ತಗೋಬೇಕು ಅಂತ ಆಸೆ, ತಗೋತೀನಿ ನಾನು ಮೈಕ. ಈಗ ಸದ್ಯಕ್ಕೆ ಹೆಂಗೋ ಮೇಂಟೈನ್ ಮಾಡಮ್ಮ. ಈಗ ವೆಂಕಟೇಶಣ್ಣವರ ಮನೇಲಿ ಇರೋದು, ಈಗ ಇಲ್ಲಿಂದ ಹೊರಡ್ಬೇಕು. ವೆಂಕಟೇಶಣ್ಣವರು ಮುದ್ದೆ ಊಟ ಮಾಡ್ಸೋರೆ. ಸಾಂಬಾರು ಮುದ್ದೆ ಸಖತ್ತಾಗೈತೆ ಟೇಸ್ಟು.
ಉಪ್ಪು ಸಾಂಬಾರು ಕಣೋ,
ಉಪ್ಪು ಸಾಂಬಾರು ಸಖತ್ತಾಗೈತೆ ಟೇಸ್ಟು ಮಾತ್ರ.
ಸಾಂಬಾರು ತಣ್ಣಿಕಾಳು, ಹಸಿ ತಣ್ಣಿಕಾಳು,
ಹಾಂ, ಡಿಫರೆಂಟು ಈ ಥರ. ಹಾಂ, ಹಸಿ ತೆಗಣಿಕಾಳು, ಅಳಸುಂಡೆ ಕಾಳು ಅಂತಾರಲ್ಲ ಆ ಥರ.
ಅಲಸಂದೆ ಕಾಳು ಅಂತಾರೆ ನಮ್ಮ ಕಡೆ, ಹಸಿ ತಣ್ಣಿಕಾಳು ಅಂತಾರೆ.
ಹಾಂ ಹೌದು. ಬಿಸ್ಲೆರಿ ವಾಟರ್ ತವಿಂದ ಹಿಡ್ದೆ, ಪ್ಲೇಟ್ ತವಿಂದ ಹಿಡ್ದೆ, ಪ್ರತಿಯೊಂದು ಅಲ್ಲಿ ಊಟದ ವ್ಯವಸ್ಥೆಗೆ ಪ್ರತಿಯೊಂದು ತಗೊಂಡಿರೋದು ಇವರು ವೆಂಕಟೇಶ್ವರವರ ಮಗ ಅವರು, ಬಾಲಾಜಿ ಅವರು. ಹಾಂ, ಎಲ್ಲ ಅಲ್ಲೇನು ಊಟಕ್ಕೆ ಹೋಟ್ಲಿಗೆ ಹೋಗುವಂಗಿಲ್ಲ, ಆ ಥರ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿರೋದು.
ಬಾಲಾಜಿ.
ತೂಕಾಗೈತೆ
ಓಯ್
ತೂಕಾಗೈತೆ. ಹಾಂ, ಇದು
ಇಲ್ಲ, ಒಳಗಡೆ ಇಟ್ಬಿಡೋಣ ನೋಡ್ಸೋದು ಫಸ್ಟು.
ಕಾರು ನಿಲ್ಲಿಸುವ ಜಾಗ. ಮಾಮೂಲಿ ತಮ್ಮೇಲೆ ನೋಡಿರ್ತೀರ ಗೋವಾ ಟ್ರಿಪ್ಪು. ಈಗ ಯಶವಂತಪುರ ರೈಲ್ವೆ ನಿಲ್ದಾಣಕ್ಕೆ ಇಲ್ಲಿಂದ ಹೊರಡ್ತಾ ಇರೋದು. ಅಲ್ಲಿ ಇನ್ನೊಂದಷ್ಟು ಸ್ನೇಹಿತರು ಎಲ್ಲರೂ ಸಿಗ್ತಾರೆ. ಒಟ್ಟು ಒಂದು 11 ಮೆಂಬರ್ಸು ಅಂತ ಹೇಳಿರೋದು. 11 ಜನ ಅಲ್ವಣ? 12 ಪ್ಲಸ್ಸು 12, 12 ಜನ ಈಗ ಹೊರಡ್ತಾ ಇರೋದು ಗೋವಾಕ್ಕೆ. ಈ ಕಡೆಯಿಂದ ಟ್ರೈನು, ಆ ಕಡೆಯಿಂದ ತಿಳಿಸ್ತೀವಿ ಆ ಕಡೆಯಿಂದ ಯಾವುದು ಅಂತ. ಇಡೀ ಗೋವಾನೇ ತೋರಾಕ್ಬಿಡ್ತೀನಿ, ಗಲ್ ಗಲ್ಲಿ ಎಲ್ಲನೇ.
ಫುಲ್ ಎಲ್ಲಾನು ತೋರ್ಸಾಕ್ಬಿಡು.
ಹಾಂ, ತೋರ್ಸ ಯಾರು ಇಲ್ಲ ಇಲ್ಲಿ.
ಇನ್ನ 3 ಜನ ಅವ್ರೆ. ಹಾಂ, ನಾವು 5 ಅವ್ರು 3 8 ಜನ ಅದು ಒಟ್ಟು
ಹ್ಞೂ ಹಾಂ, ಮುಂದೆ.
ಬರೀ ವೈರ್ ಎತ್ಕೊಂಡ್ರೆ ಚಾರ್ಜ್ ಹಾಕ್ಬೋದು ಅಲ್ಲಿ.
ಹಾಂ ಅಣ್ಣ, ನಂದು ಹಣವು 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 ಇದು ಮರ್ತ್ಬಿಟ್ಟು ಬಂದ್ಬಿಟ್ಟಿನಿ ಕಣ.
ಹಾಕ್ಬೋದು. ಅಡಾಪ್ಟರ್ ಬೇಕು.
ಏನ
ಚಾರ್ಜಿಂಗ್ ಹಾಕತ್ತೀವಲ್ಲ ಅದೇನೋ,
ಸದ್ಯ ಒಳ್ಳೇದಾಯ್ತು ಬಾ, ನೀನ್ ಮೊಬೈಲ್ ಮಾಡೋದು ಬೇಡ.
ಅದಕ್ಕೂ ಮೊಬೈಲ್ಗೂ ಕಲೆಕ್ಷನ್ ಕೊಟ್ಕತ್ತೀವಲ್ಲ ಇಷ್ಟು ಉದ್ದಿನ ವೈರು ಅದ ಆ ಥರದಲ್ಲಿ ಪವರ್ ಬ್ಯಾಂಕೂ ಮೊಬೈಲ್ಗೂ ಕೊಟ್ಕೊಳ್ಳುವಂಥದ್ದ.
ಹಾಂ, ನನ್ನ ಹತ್ರ ಐತಲ್ಲ ಕೇಬಲ್ಲ, ನನ್ನ ಹತ್ರ ಕೊಡ್ತೀನಿ ಬಾ.
ಹ್ಞೂ, ಕೇಬಲ. ಹಾಂ ಹಾಂ ಹಾಂ,
ಆಯ್ತು, ಈಗ ಬರ್ತಾರೆ ಬನ್ನಿ.
ಬನ್ನಿ.
ಓಕೆ.
10 ನಿಮಿಷ.
ಇಲ್ಲಿಂದ ಈಗ ಹೊರಡ್ತಾ ಇದ್ದೀವಿ.
ಬೇಡ ಕಣ, ಅದಕ್ಕೆ ಮೊಬೈಲ್ ಹೋಯ್ತದೆ, ಜಾಲಿ ಮಾಡ್ಕೊಬರ್ಮ.
ಹಾಂ ಹಾಂ, ಜಾಲಿ ಜಾಲಿ.
ಈಗ
ಜನಕ್ಕೆ ಈಗೊಬ್ರು ಆ್ಯಡ್ ಆಗಿದ್ದಾರೆ, ಗಗನ್ ಗಗನ್ ಆ್ಯಡ್ ಆಗಿದ್ದಾರೆ.
ಗಗನ್
5 ಒಂದು 6 ಸೀಟು. ಈಗ ನೆಕ್ಸ್ಟು ನೋಡಮ್ಮ ಎಷ್ಟು ಸೀಟು ಆ್ಯಡ್ ಆಗ್ತಾರೆ ಅಂತ ಅಂದ್ಬಿಟ್ಟು.
ಇದು ಹರಿಸಣ್ಣ ಮಂಜಣ್ಣ ಅಲ್ಲಿ ಬರ್ತಾರ.
ಇನ್ನು 6 ಸೈಡ್
ಮಂಜಣ್ಣ
ರೈಲ್ವೆ ಸ್ಟೇಷನ್ ಬರ್ತಾರೆ.
ಮಾಗಡಿ ಬಸ್ ಸ್ಟಾಪ್.
ಏನ್ ಅಂತ ಕಷ್ಟ ಕೆಲಸ
ಈಗ ನಮ್ಮ ಜೊತೆ ಇನ್ನೊಬ್ರು ಆ್ಯಡ್ ಆಗಿದ್ದಾರೆ, ಬಸವಣ್ಣ ಅವರು ಆ್ಯಡ್ ಆಗಿದ್ದಾರೆ.
ಬಸವಣ್ಣವರು.
ಅವ್ರು ಬರೋದಿಲ್ಲ.
ಮಾಗಡಿದು ಬೋರ್ಡ್ ಕೇಳಿದ್ರಲ್ಲ ಇವರು, ಅಲ್ಲೇ ಐತೆ ಇದ್ರ ಹತ್ರ.
ಇದೇ ಮಾಗಡಿ ಸಿಟಿ, ಮಾಗಡಿ ಸಿಟಿ ಇದು. ಈಗ ಬಸವಣ್ಣರು ಮನ್ಸ್ ಮಾಡಿದ್ರೆ ಗೋವಾಗೆ, ಇಲ್ಲ ಅಂತಂದ್ರೆ ವಾಪಸ್ಸು ಮಾಗಡಿಗೆ.
ಮಾಗಡಿಗೆ.
ಎಲ್ಲಿಂದ? ಇದರಿಂದ ರೈಲ್ವೆ ನಿಲ್ದಾಣದಿಂದ,
ಯಶವಂತಪುರ, ಯಶವಂತಪುರ.
ನಿಮ್ಮನ್ ಬಿಟ್ಬಿಟ್ಟು ಬರ್ತೀನಿ,
ರೈಲ್ವೆ ಯಶವಂತಪುರ ರೈಲ್ವೆ ನಿಲ್ದಾಣದಿಂದ.
ಹುಡ್ಕೊಂಡು ಬರ್ತೀನಿ ಬಸ್.
ಏನ
ಮತ್ತೆ ಇಬ್ರು ಜಾಯ್ನ್ ಆಗಿದ್ದಾರೆ. ಅವರು ಕ್ಯಾಪ್ಚರ್ ಮಾಡೋ ಥರ ಇಲ್ಲ, ಪಾಪ ಮಕ್ಕಳು ಅವರ ಪರ್ಮಿಷನ್, ತಂದೆ ತಾಯಿ ಪರ್ಮಿಷನ್ ತಗೊಂಡಿಲ್ಲ, ಅದಕ್ಕೋಸ್ಕರ. ಒಟ್ಟು ಈಗ ಎಷ್ಟು ಸೀಟ್ ಆಯಿತು? 3, 6, 8, 8 ಸೀಟು ಸ್ಕಾರ್ಪಿಯೋದಲ್ಲಿ, 8 ಸೀಟು ಸ್ಕಾರ್ಪಿಯೋದಲ್ಲಿ ಹೋಗ್ತಾ ಇರೋದು.
8 ಸೀಟ್ ಆಯ್ತು. 5, 6, 7, 8 ಸೀಟ್.
ರೈಲ್ವೆ ಸ್ಟೇಷನ್ ಹತ್ರ ಇನ್ಯಾರ್ಯಾರು ಜಾಯ್ನ್ ಆಗ್ತಾರೆ ಹಂಗೆ ತಿಳಿಸ್ತೀವಿ. ಈಗ ಯಶವಂತಪುರ ರೈಲ್ವೆ ನಿಲ್ದಾಣಕ್ಕೆ ಬಂದಿದ್ದೀವಿ. ಅಲ್ಲಿ ಯಶವಂತಪುರ ಅಂತ ಇದೆಯಲ್ಲ, ಇದೇ ಯಶವಂತಪುರ ರೈಲ್ವೆ ನಿಲ್ದಾಣ. ಜನಸಾಗರ ಏನಾ, ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಸಿಕ್ಕಾಪಟ್ಟೆ ಜನಸಾಗರ ಇದ್ದಾರೆ, ಜನಸಾಗರ ಇದ್ದಾರೆ. ಲಗೇಜ್ ಎಲ್ಲ ತಗೊಂಡು ಹೋಗ್ಬೇಕು ಇಲ್ಲಿಂದ ಅಲ್ಲಿಗೆ. ವಾಯ್ಸ್ ಪುಟ್ಕೊಳಮ್ಮ. ಇದೇ ಸೌತ್ ವೆಸ್ಟರ್ನ್ ರೈಲ್ವೆ ನಿಲ್ದಾಣ. ಈಗ ಸದ್ಯಕ್ಕೆ ಹೋಗ್ತಾ ಇರೋದು. ಸಿಕ್ಕಾಪಟ್ಟೆ ಲಗೇಜ್ ಇರೋದ್ರಿಂದ ಕ್ಯಾರಿ ಮಾಡ್ಬೇಕು ಅಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಯ್ತದೆ. ಇಲ್ಲಿ ಯಾವ್ಯಾವ ಕಡೆ ಹೋಗ್ಬೇಕು, ಎಲ್ಲೆಲ್ಲಿ ಹೋಗ್ಬೇಕು, ಏನೇನ್ ಟಿಕೆಟ್ ತಗೋಬೇಕು, ಒಂದು ಲಗೇಜು.
ಯಾಕ ಬರೋದು ಹಿಂಗೆ?
ಹಾ, ಅದ್ರ ಮೇಲೆ ಮುಡುಗ್ಬೋದಾಯ್ತು, ಮುರುಗಿರ್ದೋದ್ರೆ ಯಾಮಕ್ಕೆ ಅದ್ರ ಮೇಲೆ ಮುಡುಗ್ಬೋದಾಯ್ತು. ಆದ್ರೂ ಲಗೇಜ ಕ್ಯಾರಿ ಮಾಡ್ಬೇಕು ಅಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಅದೇ. ಹಾ, ಪ್ಲಾಟ್ಫಾರ್ಮ್ ಎಷ್ಟು ಇದೆಯಾ?
ಇದೇಂತೆ ಏನೋ ಹೋಯ್ತವ್ರ ಸೀದಾ.
ಹೋಯ್ತಾರೆ, ಫಾಲೋ ಮಾಡು ಹಂಗೆ. ಎಷ್ಟು ಗಂಟೆಗೆ ಕಾಣಲ್ಲಪ್ಪ ಟ್ರೈನು? ಹೋಯ್ತಾರದ.
ನಾನು ಫೋನ್ ಮಾಡಿ ಈಗ ಬೈ ಅಲ್ಲೇ ಇರುವಂತೆ
ಬರ್ತಾರೆ ಬರ್ತಾರೆ ಕಣ, ಬರ್ತಾರೆ. ಹಾ, ಬರ್ತಾರೆ ಬರ್ತಾರೆ.
ಅಣ್ಣ. ಮಂಜಣ್ಣನ ನಾಲ್ಕನೇ ಪ್ಲಾಟ್
ಓ ತೂಕ ಮರೆಯೋ, ಹಿಡ್ಕೊಳಕ್ ಆಯ್ತಲ್ಲ.
ಹೊಸಿತು ಅಣ್ಣ. ಏನ್ ತುಂಬಿದ್ಯಣ್ಣ, ಏನ್ ತುಂಬಿದಿ?
ಏಯಪ್ಪ,
ಹಾ
ಓಪ, ಬಾ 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 ಬಾ. ಹಾ ಹೌದು, ನಾವು ಬತ್ತಾವಿ.
ನಡ್ರಿ ನಡ್ರಿ.
ಹೆಂಗೆ ಹಿಡ್ಕ ಬಾ. ವಾ, ಇದಾಕ್ಬಿಟ್ಟ ನನ್ನ ಬ್ಯಾಗ. ಹಾ,
ನಡಿ, ಮೊದ್ಲೇ ನಿಲ್ಸ ನಡಿ.
ಏ ಅದೇ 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 ಇದೆ ಇದೆ ಇದೆ.
ಯಾವುದು? 61, 60, 58.
ನೋಡಪ್ಪ, 58 ಆಯ್ತಾ?
58.
ಹಾಂ,
ಹಾ ಹಾ
ಆಮೇಲೆ 59 ಆಯ್ತಾ?
ಯಪ್ಪ ಯಪ್ಪ. ಹಾಂ ಹಾಂ
61 ಅಲ್ಲಿ,
ಅಲ್ಲಿ
ಹಾಂ, ಎಲ್ಲ ಇಲ್ಲೇ ಒಂದೇ ತವಿಯ,
ಇಲ್ಲಿ ಇಲ್ಲಿ ಹಾ
62, 64.
ಒಂದೇ ತವಿಯ.
ಹಾ ಮೇಲೆ ಅವ್ರದ್ದು.
64. ಹಾಂ, ಮೇಲೆ.
64.
ಆ ಕಡೆ ಲಗೇಜ್ ಎಲ್ಲ ತುಂಬಿ.
ಸೂಪರ್. ಮನಿಕಬೋದು ಮೇಲೆ ಹಂಗಾರೆ.
ಎಲ್ಲರಿಗೂ ಒಬ್ಬೊಬ್ರ ಒಂದೊಂದು ಸೀಟ್ ಒಬ್ಬೊಬ್ರಿಗ
ಹಾ ಹಾ ಬೇಡ, ಮಲ್ಕೊಳಕ್ ಒಬ್ಬೊಬ್ರಿಗೆ, ಕುತ್ಕೊಳಕ್ ಒಬ್ಬೊಬ್ರಿಗೆ.
ಒಬ್ಬೊಬ್ರಿಗೆ
ಹಾಕಿ ಒಳಗಡೆ ಲಗೇಜ್.
71.
ಹಾಗೆ.
ಆ ಕಡೆ ಹೋಗಿ ಫುಲ್ಲು ಲಗೇಜ್ ಎಲ್ಲ ಮುಡುಗಿ.
ಇಲ್ಲಿ ಈಗ ಇದು ಸ್ಟಾರ್ಟ್ ಆದ್ರೆ ಎಲ್ಲೋ ನಿಲ್ಸಂಗಿಲ್ಲ ಪಲ್ಸಂಗಿಲ್ಲ ಒಟ್ನಲ್ಲಿ.
ಏ ನಿಲ್ಸ್ತಾರೆ, ನಿಲ್ಸ್ತೇನೆ ಹೋಗ್ತಾರೆ.
ಏ ನಿಲ್ಲಿಸ್ತದೆ ಅಲ್ಲ, ನಾವೇನ್ ಚೇಂಜ್ ಮಾಡಂಗಿಲ್ಲ, ಬೇರೆ ಟ್ರೈನ್ ಚೇಂಜ್ ಮಾಡಂಗಿಲ್ಲ. ಹಾ, ಹೋಗ್ತಾ ಇರೋದೆ ಮಾಮೂಲಿ. ಬರ್ತಾರ. ಈಗ ಇನ್ನೊಬ್ರು ಇಲ್ಲಿ ಜಾಯಿನ್ ಆದ್ರು, ಮಂಜಣ್ಣವರು ಜಾಯಿನ್ ಆಗಿದ್ದಾರೆ ಈಗ.
ನಮಸ್ತೆ, ಚೆನ್ನಾಗಿದ್ದೀರಾ?
ಹಾ ಬನ್ನಿ. ಹಾ, ಲಾಗು ಅಲ್ಲಿಂದನೂ ಲಾಗ್ ಮಾಡ್ಕೊ ಬರ್ತಾ ಇರೋದು. ಹಾ, ಒಂದ್ 3 ದಿನ ಅಣ್ಣ. ಹಾ, ಒಂದ್ ನೈಟ್ ಇಲ್ಲಿ, ಇನ್ನೆರಡು ನೈಟ್ ಅಲ್ಲಿ. ಹಾ, ನೀವು
ನಾವು ನಾಳೆ ಒಂದು ನೈಟ್
ನೀವು ಗೋವನಿಯಾ? ವಾ, ಹಾ ಬನ್ನಿ ಬನ್ನಿ. ಹಾ ಹಾ, ಪಾಚಿ ಪಾಚಿ ಆರಾಮಾಗಿ
ಊಟ ಲೈಟಾಗಿ ಮಾಡ್ತಾರೆ. ಅಲ್ಲೇ ಬಿಸಿ, ಮನೇಲಿ ಬಿಸಿ ಬಿಸಿ ಮುದ್ದೆ ಬಿಸಿ ಎಲ್ಲ ಪ್ಯಾಕ್ ಮಾಡ್ಕೊಂಡ್ ಬಂದಿದ್ದೀವಿ ನೋಡಿ.
ಊಟ ಲೈಟಾಗಿ ತಿನ್ಕೊ ಬಂದೀವಿ, ಇಲ್ಲಿಗೂ ತಗೊಂಡು ಬಂದೀವಿ. ಹಾಂ ಹಾಂ ಹಾಂ
ನಮ್ದೆಲ್ಲ ಪ್ರಿಪ್ರೇಷನ್. ಕೆಳಗಡೆ ಇವಾಗ ನಾವು ಲೋನೆ ಇದು ಹುಡುಗಿ ಕರ್ಕೊಂಡು
ಅಣ್ಣ ಗಗನ ಇಲ್ಲಿ ಅಲ್ಲ, ಇದು ಮಾಡಕ್ಕೆ ನನ್ನ ಬ್ಯಾಗ್ ಐತೆ, ಪವರ್ ಬ್ಯಾಂಕು ಚಾರ್ಜಿಂಗ್ ಹಾಕೋಕ್ಕೆ.
ಎಲ್ಲ ನಮ್ದೇ ಅದು. ಬರ್ತಾನೆ ಬರ್ತಾನೆ.
ಸದ್ಯಕ್ಕೆ ಈಗ ನಮ್ಮ ಹರೀಶಣ್ಣರು ಜಾಯ್ನ್ ಆದ್ರು ನಮ್ಮ ಗ್ರೂಪ್ಗೆ. ಟೋಟಲ್ ಈಗ ಎಲ್ಲ ಸೇರ್ದಂಗೆ ಆಯ್ತು. ಮಂಜಣ್ಣರು ಮಾಡ್ಕೊ ಬಂದಿರುವಂಥ ಚಿಕನ್ ಪೆಪ್ಪರ್ ಡ್ರೈ ಮಾಡ್ಕೊ ಬಂದಾರೆ ಮಂಜಣ್ಣರು.
ಅಣ್ಣ, ಗಾಡಿಗೆ ಹತ್ಬೇಕಾರೆ
ನಮ್ದು ಇಲ್ಲಿ ಕೆಳಗೆ ಬಾಕ್ಸ್ ಅಲ್ಲದೆ ಅಡಿಲಿ.
ಅಡಿಲ್ಲದೆ ಅಡಿಲಿ.
ಹಾಂ,
ಟೇಸ್ಟ್ ಕೇಳಿ, ಎಲ್ರೂ ಟೇಸ್ಟ್ ಕೇಳಿ ಹೆಂಗಿದೆ ಅಂತ.
ಏ ಚೆನ್ನಾಗಿದೆ,
ಹಾ
ಟೇಸ್ಟು ಚೆನ್ನಾಗೈತೆ, ಚೆನ್ನಾಗೈತಂತೆ ಟೇಸ್ಟು.
ಸೂಪರ್ ಆಗದೆ.
ನನ್ನೇನ್ ಕೇಳಂಗಿಲ್ಲ ಇಲ್ಲಿ.
ಹಾಂ, ಹೆಂಗಿತ್ತಪ್ಪ ಚಿಕನು?
ಏ ಚೆನ್ನಾಗದೆ.
ಚೆನ್ನಾಗೈತಾ? ಹಾಂ,
ಒಂದು ಹೋಟ್ಲ್ ಇಡ್ಬೋದು. ನೀರು ಕೊಡ್ತೀನಿ.
ಹಾ
ಒಂದು ಹೋಟ್ಲ್ ಇಡ್ಬೋದಾ?
ಹೋಟ್ಲ್ ಇಡ್ಬೋದು.
ಸುಮಾರು ನಮ್ಮ ಪಾಪ ಕೊಡ್ರಪ್ಪ, ನಮ್ಮ ಪಾಪಗೆ.
ಓ ಸೂಪರು. ಹಾಂ,
ಅದೇ ಅದಕ್ಕೆ ಕರ್ಕೊಂಬಂದೆ. ಅವ್ರು ಇನ್ಯಾರು ತಿನ್ನಲ್ಲ ಅದಕ್ಕೇನೆ. ಕೊಡಿ ಕೊಡಿ.
ನೀನು ಅಲ್ಲಿ ಕೂತಿರೋದಕ್ಕೆ ಸರಿ ಆಯ್ತು, ಮೂಳೆ ಎಸೆಯಕ್ಕೆ. ಅದಕ್ಕೆ ಮೂಳೆನೇ ಎತ್ಕೋತದೆ.
ರವೀಣ.
ಮೂಳೆ ರವೀಣ.
ಹಾಂ ಹಾಂ, ಇದು ಲಾಕ್ಸ್ ಆಯ್ತದೆ, ಕಂಟಿನ್ಯೂ ಮಾಡ್ಕೋಬೋದು ಲಾಕ್ಸ್ಗೆ. Okay, thank you. Arsikere railway ನಿಲ್ದಾಣ ಇದು. ಅರಸೀಕೆರೆ ರೈಲ್ವೆ ನಿಲ್ದಾಣ. ಇಲ್ಲೆಲ್ಲೋ ಹೆಸರನ್ನೇ ಹಾಕಿಲ್ವಲ್ಲ ಇಡಿಯಮ್ಮ ಅರಸೀಕೆರೆದ ಅಂದ್ರೆ ಎಲ್ಲೂ ಹೆಸರನ್ನೇ ಹಾಕಿಲ್ಲ ಅರಸೀಕೆರೆದ.
ಅಲ್ಲ ಹಾ
ರೈಲ್ವೆ ಸ್ಟೇಷನ್
ಹ್ಞೂ ಹಾಕ್ತೀನಿ.
ನೆಕ್ಸ್ಟು S4.
ಏನಿದು ಜೋಳವಾ? ಏ ಬರೀ ಅಡಕೆ, ಬರೀ ಅಡಕೆ. ಇದೇನಿದು? ಇದು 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 ಅಲ್ಜೋಳ.
ಅಳ್ಜೋಳ. ಹಾ, ಅಳ್ಜೋಳ ಇದು.
ಓಹೋ, ಅಲ್ಜೋಳ.
ಹಾ,
ಆಯ್ತು ಬೋರ್ಡು ಉಂಟಾಯ್ತು ಬೋರ್ಡು.
ಹೊಂಟಾಯ್ತು, ಮುಂದೆನು ಸಿಗ್ತದೆ.
ಇದು ಯಾವ ರಣ ಹೇಳಿದ್ರಲ್ಲ?
ಚಿಕ್ಕ ಜಾಜೂರು, ಚಿಕ್ಕ ಜಾಜೂರು
ಹಾ,
ಚಿಕ್ಕ ಚಾರ್ಜರು.
ಚಿಕ್ಕ ಗಾಜ್ನೂರ, ಜಾಜೂರು, ಚಿಕ್ಕ ಜಾಜೂರು, ಚಿಕ್ಕ ಜಾಜೂರು ಅಂದ್ರೆ ಈ ಕಡೆ ಎಲ್ಲ ನಾವು ಇದೇ ಫಸ್ಟು.
ಇಲ್ಲ ದಾವಣಗೆರೆ ಚಿಕ್ಕ ಜಾಜೂರು. ದಾವಣಗೆರೆ
ಒಂದ್ಸಲ ಗೋವಾದಿಂದ ಮಾಮೂಲಿ ಬಂದಿದ್ದ.
ದಾವಣಗೆರೆ ಬರುತ್ತೆ.
ಚಿಕ್ಕ ಜಾಜೂರ್ ಜಂಕ್ಷನ್, ಚಿಕ್ಕ ಜಾಜೂರ್ ಜಂಕ್ಷನ್. ಕಾಸಿಗೆ ತಕ್ಕಂತೆ ಕಜ್ಜಾಯ ಅಂತಾರಲ್ಲ, ಅದೇ ತರ ಇಲ್ಲಿ ಏನ್ ನೋಡ್ತಾ ಇದ್ರು, ಇದು AC ಟ್ರೈನೇ. ಇದು ಟ್ರೈನ್ ಅಲ್ಲಿ AC, ಇದು ಎಸಿಲಿ ಇರುವಂತ ಫೆಸಿಲಿಟೀಸ್ ಒಂದು ಮಿರರ್ ಆಗಿರ್ಬೋದು, ಹ್ಯಾಂಡ್ ವಾಶ್ ಆಗಿರ್ಬೋದು, ಆಮೇಲೆ ಇದೇನೋ ಇದು ಕೈ ಒರೆಸ್ಕೊಳಕ್ಕೆ ಪೇಪರ್ ಆಗಿರ್ಬೋದು, ಒಂದು ಬಾತ್ರೂಮ್ ಸಿಸ್ಟಮ್ ಆಗಿರ್ಬೋದು, ಎಲ್ಲ ಅಲ್ಟಿಮೇಟ್ ಆಗೈತೆ, ಎಲ್ಲ ಅಲ್ಟಿಮೇಟ್ ಆಗೈತೆ. ಯಾಕೆಂದ್ರೆ ಇದು AC coach. AC ಕೋಚಲ್ಲಿ ನಮ್ಮ ನಿಮ್ಗೆ ತೋರ್ತೀನಿ, ಅವರೆಲ್ಲ ನಮ್ಮ ವಿಡಿಯೋಸ್ ಎಲ್ಲ ನೋಡ್ತೀವಿ ಅಂತ ಅನ್ಬಿಟ್ಟು ತುಂಬಾ ಪ್ರೀತಿಯಿಂದ ಆತ್ಮೀಯತೆಯಿಂದ ಮಾತಾಡ್ಸಿದ್ರು. ಅವರು ನಮ್ಮನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ.
ಅಣ್ಣ ಬನ್ನಿ, ಆದ್ರೂ ಒಂದು ಫೋಟೋ ತಗೋತೀವಿ ಬನ್ನಿ.
ಹಾ, ಹೋಗಿ.
ನಿಮ್ ಜೊತೆ ಇದ್ದವ್ರು ಎಲ್ಲೋ ವರ್ಲ್ಡ್ ರೆಕಾರ್ಡ್ ಆಗ್ಬಿಟ್ಟು.
ವಿಡಿಯೋಗೆ ಹೋದ್ರಿ. ತುಂಬಾ ಸಲ ಟ್ರೈನಲ್ಲಿ ಹೋಗಿದ್ವಿ, ಆದ್ರೆ TC ಅಂತ ಏನೋ ಒಂದು ಚೆಕಿಂಗ್ ಇನ್ಸ್ಪೆಕ್ಟರ್ ಅಂತ ಕರಿತಾರಣ, ಆ ತರ ಇದುವರೆಗೂ ಯಾರು ಕೂಡ ನಮ್ಮನ್ನ ನಾನು ನೋಡೇ ಇರ್ಲಿಲ್ಲ. ಫಸ್ಟ್ ಟೈಮು ಅದು ಅಲ್ಲದೆ ನಮ್ಮ ಹನುಮಂತಣ್ಣರು ಬಂದಿದ್ದು. ತುಂಬಾ ಪ್ರೀತಿ ಅಭಿಮಾನದಿಂದ ನಮ್ಮೆಲ್ಲನ ಕಂಡುಹಿಡಿದು, ರವೀಣರಾಗಿರ್ಬೋದು, ನಮ್ಮಾಗಿರ್ಬೋದು, ಮತ್ತೆ ಹರೀಶಣ್ಣರು, ಮಂಜಣ್ಣರು, ಯಾರೇ ಆಗಿರ್ಬೋದು, ತುಂಬಾ ನಮ್ಮ ವೆಂಕಟೇಶಣ್ಣ ಎಲ್ಲ ನಾವು ಜೊತೆಲಿ ಹೋಗ್ತಾ ಇದ್ದೋ. ತುಂಬಾ ಪ್ರೀತಿ ಅಭಿಮಾನದಿಂದ ನಮ್ಮನ್ನ ಮಾತಾಡ್ಸಿದ್ರು, ತುಂಬಾ ಖುಷಿ ಆಯ್ತು. ಹುಬ್ಳಿಯವರು ಅಣ್ಣರು, thank you ಅಣ್ಣ, thank you so much ನಿಮ್ಮ ಪ್ರೀತಿ ಅಭಿಮಾನಕ್ಕೆ, thank you. ಯಾವರು?
ಹುಬ್ಳಿ.
ಹುಬ್ಳಿ. ಓ, ಹಾಂ, ಮಂಡ್ಯ.
ನೀವು ಯಾವ್ರು? ಮಂಡ್ಯ. ಇಲ್ಲೆಲ್ಲಿ
ಲಾಕ್ಸು ಗೋವಾ.
ಟ್ರಿಪ್ ಕೊಂಡ್ರ?
ಹ್ಞೂ.
ಮಂಡ್ಯದಿಂದ ಬಂದಿರ ಈಗ?
ಹಾಂ ಹ್ಞೂ,
ಮಂಡ್ಯದಿಂದ ಬಂದಿರ? ಟ್ರೈನ್ ಎಲ್ಲಿ ಹತ್ತಿದ್ರಿ?
ಯಶವಂತಪುರ.
ಯಶವಂತಪುರದಿಂದ ಬಂದಿರ?
ಹೌದು. ಹಾಯ್ ಹುಬ್ಳಿ ಮಂದಿಗೆಲ್ಲ ನಮಸ್ಕಾರ. ಹುಬ್ಳಿ ಮಂದಿಗೆಲ್ಲ Hubli railway station, Hubli railway station. ಎಷ್ಟು ಟೈಮು
ಈಗ 9:15, 10:15,
ನೋಡು? ಹಾಂ,
ಹುಡ್ಕಾಣ ಸೆಲ್ಫಿ ಭಾಳ ಹುಡ್ಕ ಸೆಲ್ಫಿ.
10, 9:40, 9:40.
ಏಯ್ 9:45, 9:40 ಹುಬ್ಳಿ ರೈಲ್ವೆ ಸ್ಟೇಷನ್. ಇದು ಬಂದು ಈಗ ಹುಬ್ಳಿ ರೈಲ್ವೆ ಸ್ಟೇಷನ್ 9:45 ಇಲ್ಲಿರೋದು. 5 ಗಂಟೆ ಈಗ ನಾವು ವಾಸ್ಕೋಡಿ ಗಾಮ ರೈಲ್ವೆ ನಿಲ್ದಾಣ ಗೋವಾಗೆ ಬಂದು ಸದ್ಯಕ್ಕೆ ಈಗ ನಾವು ಇಳಿದೀವಿ. ಕರೆಕ್ಟಾಗಿ 5 ಗಂಟೆ ಟೈಮು, 5 ಗಂಟೆ ಆಗೈತೆ. ಇಲ್ಲಿಂದ ಮೋಸ್ಟ್ಲಿ ಕಾರ್ ವ್ಯವಸ್ಥೆ ಇರುತ್ತೆ, ಇಲ್ಗೂ ಈಗ ಇದು ಅರೆಂಬಲ್ ಬೀಚ್ಗೆ ಹೋಗುವಂಥದ್ದು.
ಏ ಇದೆಲ್ಲ ಇದು ಬೈಕು.
ಇಲ್ಲಿಂದ ಏನ ಎಲ್ಲ ಬ್ಯಾಗ್ ಒಳಗವೆ, ಬ್ಯಾಗ್ ಒಳಗೆ. ಓಕೆ, thank you. ಅಷ್ಟೇ.
ಇಲ್ಲಿಂದ ಬೀಚ್ಗಳಿಗೆ ಪಿಕಪ್ ಮಾಡೋಕ್ಕೆ ಕಾರ್ ಡ್ರೈವರ್ಗಳು ತುಂಬ ಜನ ಕೇಳ್ಕೊಂಡು ಕೇಳ್ಕೊಂಡು ನಿಂತಿರ್ತಾರೆ. <coughs> ಇದೇ ಇಲ್ಲೇ ಅವರೇ ಬರ್ತಾರೆ, ಎಲ್ಲಿಗೆ ಎಲ್ಲಿಗೆ ಅಂತ ಕೇಳ್ಕೊಂಡು ಇಲ್ಲಿಂದ ಪಿಕಪ್ ಮಾಡುವಂಥದ್ದು.
ವೇಟ್ ಮಾಡ್ತಾರೆ ನೋಡು.
ಟ್ಯಾಕ್ಸಿ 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 ಅಂತ ಅವರೇ ಕೇಳ್ಕೊಂಡು ಕೇಳ್ಕೊಂಡು ಬರ್ತಾರೆ.
Thomson sir. ಕಾಲ್ ಮಾಡ್ತೀರಾ?
Taxi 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 taxi
ಹಾ, ಇಲ್ಲ, ನಾನು
taxi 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 taxi. Regular ಆಗಿ ವೆಂಕಟೇಶ್ ಅಣ್ಣವ್ರನ್ನ ಕರ್ಕೊಂಡು ಹೋಗುವಂಥವ್ರು ಅಣ್ಣರು ಅವರೇ ಬಂದಿರೋದು.
Thomson sir, Thomson YouTuber, ಮೂರು ಜನ, ನಾಲ್ಕು ಜನ.
Samson sir, Samson sir ಬಂದಿರೋದು ಹಾಂ, ಇವರ ಈಗ ಅಣ್ಣರು ಅವರೇ ಕರ್ಕೊಂಡು ಹೋಗುವಂಥದ್ದು.
ಹಾ,
ಇದೇ ನೋಡಿ ರೈಲ್ವೆ ಸ್ಟೇಷನ್ನಿಂದ main road,
million news ಬರ್ತದೆ ಸಿಕ್ಕಾಪಟ್ಟೆ.
main road, main road. ಈಗ ಇದು ಮೈನ್ ರೋಡಿಗೆ ಬಂದು
ಈ ಕಡೆ ಬಾ, ಈ ಕಡೆ ಬಾ ಕೆಂಪಣ್ಣ.
ಹಾಂ ನೋಡಿ, ಅತ್ತಗೆ ಇತ್ತಗೆ ಪತ್ತಗೆ ಎಲ್ಲ ಇಡೀ ಗೋವಾ ಎಲ್ಲ ಅಂತ ತೋರಿಸ್ತೀನಿ, ಮಿಸ್ ಮಾಡಿದೆ ನೋಡಿ. ಫುಲ್ಲು ಇಡೀ ಗೋವಾ ಎಲ್ಲನೇ ವಿಡಿಯೋ ಮುಖಾಂತರ ತೋರಾಕ್ಬಿಡ್ತೀನಿ ನೋಡಿ. ರೈಲ್ವೆ ಸ್ಟೇಷನ್ನಿಂದ ಆಚೆ ಬಂದರೆ ಈ ಥರ ಇರುತ್ತೆ ರೋಡು. ಗಾಡಿನ ಕೊಡಬೇಕಾದ್ರೆ ಈ ಥರ ಫುಲ್ ಚೆಕ್ ಮಾಡಿ ಕೊಡುವಂಥದ್ದು, ಒಂದು ಸ್ಕ್ರ್ಯಾಚಸ್ಸು ಕೂಡ ಆಗುವಂಗಿಲ್ಲ ಗಾಡಿಗೆ. ಸೊ ಆ ಉದ್ದೇಶಕ್ಕೋಸ್ಕರ ಅವರು ಮೊದಲು ವಿಡಿಯೋ ಸಹ ಮಾಡ್ಕೋತಾರೆ, ಗಾಡಿ ಕೊಡಬೇಕಾದ್ರೆ ಈ ಥರ ಇತ್ತು ಅಂತ ತೋರ್ಸೋಕ್ಕೋಸ್ಕರ. ಆಮೇಲೆ ನಮಗೆ ಕೊಟ್ಬಿಡ್ತಾರೆ ಗಾಡಿನ, ನಾವು ಓಡಿಸ್ಕೊಂಡು ನಾವು ಹೋಗೋ ಮೂಮೆಂಟಲ್ಲಿ ತಗೊಬಂದು ಕೊಡುವಂಥದ್ದು. ಆ ಉದ್ದೇಶಕ್ಕೋಸ್ಕರ ಈ ಥರ ವೀಡಿಯೋಸ್ ಮಾಡ್ಕೊಂಡಿರೋದು. ಹಾಂ, ಟೋಟಲ್ ಎಷ್ಟು ಸೀಟ್ ಇದಕ್ಕೆ? 6 ಸೀಟ್ ಇರ್ಬೇಕು ಮೋಸ್ಟ್ಲಿ ಅನ್ಕೋತೀನಿ. ಇನ್ನು ಬೇರೆಯವ್ರಿಗೆ ಸ್ಕೂಟ್ರ್ ವ್ಯವಸ್ಥೆ ಮಾಡಿರುವಂಥದ್ದು, ಇದು ಕಾರ್ ವ್ಯವಸ್ಥೆ. ಗಗನ್ ಅವರೇ, ಹಾಂ, ನಿಮ್ಮ ಪಯಣ ಸ್ಟಾರ್ಟ್ ಆಗೋ, ನೀವು ಒಂದು ರೌಂಡ್ ಮಾಡ್ಕೊತಾ ಇದ್ದೀರಾ? ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಒಳ್ಳೇದಾಗಲಿ.
ಬೀಳ್ಬಾರ್ದು.
ಎಲ್ಲರೂ ಅಷ್ಟೇ ಈ ಥರ ಚೆಕ್ ಮಾಡಿ ಕಾರ್ ಕೊಡುವಂಥದ್ದು. GA Goa, GA ಈ ಕಡೆ ಬಂದು GA ಇರುತ್ತೆ. ಆಮೇಲೆ ಯಾವುದೇ ರೂಮ್ ಬೇಕಾದರೂ ಪ್ರತಿಯೊಂದು ಕೂಡ ಅಪ್ಡೇಟ್ಸ್. ನಾನು ಊರಲ್ಲಿದ್ದಾಗಲೇ ತುಂಬ ಜನ ಗೋವಾ, ಅಲ್ಲಿ ಗೋವಾಗೆ ಬಂದಿದ್ದೀವಿ, ರೂಮ್ ಕೊಡಿ, ರೂಮ್ ನಂಬರ್ ಹೇಳಿ, ಅಲ್ಲಿ ನೀವು ಸ್ಟೇ ಆಗಿದ್ದು ರೂಮ್ದ ಅಂತ ತುಂಬ ಜನ ಕೇಳ್ತಿದ್ರು. ಅದಕ್ಕೋಸ್ಕರ ಆ ರೂಮು ಮತ್ತು ಆ ನಂಬರು ಎರಡನ್ನೂ ತೋರೇ ಬಿಡ್ತೀನಿ ವಿಡಿಯೋ ಮುಖಾಂತರ ನೋಡಿ. ಯಾರಿಗಾದ್ರೂ ಉಪಯೋಗ ಆದರೆ ಸೇವ್ ಮಾಡ್ಕೊಂಡ್ರೆ, ಶೇರ್ ಮಾಡ್ಕೊಂಡ್ರೆ ಇರಲಿ. ರೂಮು ನಂಬರೆಲ್ಲ ಸಿಗುವ ಥರ ವಿಡಿಯೋ ಮಾಡ್ತೀನಿ ಖಂಡಿತ. ಪೂರ್ತಿ ನೋಡ್ತಾ ಇರಿ. ಏನು ರೇಟ್ ಇರ್ತದೆ ನೋಡೋಣ. ಗೋವಾದಲ್ಲಿ 96.
96 ರೂಪಾಯಿ,
ಓ ಅಣ್ಣ, ಈಗ ಓಪನ್ ಮಾಡ್ತಾವ್ರೆ.
103 ರೂಪಾಯಿ ಅಣ್ಣ, 103
88 ರೂಪಾಯಿ.
88.
ಅಣ್ಣ, 103 ಅಣ್ಣ.
ಮೂರು ಥರ ಐತೆ ಅದರಲ್ಲಿ. ಹಾಂ, 96 ರೂಪಾಯಿ ಪೆಟ್ರೋಲ್.
ಅಲ್ಲಿ ಮೂರು ಥರ ಐತೆ ನೋಡಿ ಅಲ್ಲಿ.
ಸ್ಪೀಡ್ ಬೇರೆ ಐತೆ.
ಹ್ಞೂ.
103 ಯಾವ್ದಣ್ಣ?
ಅಣ್ಣ, ಟ್ಯಾಂಕ್ ಓಪನ್ ಅಣ್ಣ.
ಟ್ಯಾಂಕ್ ಓಪನ್.
ಮೂರು ಥರ ಇದೆ.
102.
ಮೂರು ಥರ ಅದೇ.
88 ಇದೆ.
ಹಾಂ, ಅದೇನೋ ಒಟ್ಟಿನಲ್ಲಿ ಮೂರು ಥರ
ಏ ಡೀಸೆಲ್ ಇರ್ಬೇಕು ಅಲ್ಲಿ.
ಏ ಒಂದು ಆ ಕಡೆ ಡೀಸೆಲು
ತೋರ್ತಾವ್ರೆ, ಇದ್ರ ಮೂರು ಥರ ಐತೆ.
ಡೀಸೆಲ್ ಐತೆ ಕಣಪ್ಪ ಆ ಕಡೆದು.
88 ಡೀಸೆಲು.
88 ಡೀಸೆಲು, 103.
ಆಮೇಲೆ ಸ್ಪೀಡು ಪೆಟ್ರೋಲ್ ಅದು.
ಹಾಂ
ಅದು 103 ರೂಪಾಯಿ.
ಪವರು 103 ರೂಪಾಯಿ
ಹಾಂ
ನಾರ್ಮಲ್ಲು
ಸ್ಪೀಡು,
ಹಾಂ
96.
ನಾರ್ಮಲ್ಲು 96 ರೂಪಾಯಿ.
ಹಾಂ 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 ಹಾಂ
ಒಂದು ಲೀಟ್ರಿಗೆ 96 ರೂಪಾಯಿ 33 ಪೈಸಾ.
ಕಡಿಮೆ, ನಮ್ಮ ಕರ್ನಾಟಕಕ್ಕಿಂತ ಕಡಿಮೆ ಐತೆ.
ಹಾಂ ಹಾಂ, ಪರವಾಗಿಲ್ಲ.
ಪ್ರೆಸ್ ಕರ್ದು.
ಯಾವುದಿದು? ಪಣಜಿಮ್. ಪಣಜಿಮ್ ಮಾರ್ಗ ಹೋಗ್ತಾ ಇರುವಂಥದ್ದು. ಪಣಜಿಮ್ ಮಾರ್ಗ ಎಲ್ಲ ಇನ್ನೂ ಬೆಳಕಾಗಿಲ್ಲ, ಅದರಿಂದ ಅಷ್ಟಾಗಿ ಚೆನ್ನಾಗಿ ಕಾಣ್ತಾ ಇಲ್ಲ. Welcome to Goa. Goa ಬೆಳಕಾಗೋಯ್ತು, ಕತ್ತಲಿಂದ ಬೆಳಕಿನೆಡೆಗೆ ಬೆಳಕಾಗೋಯ್ತು. ಇನ್ನೂ ಒಂದು 40 ನಿಮಿಷ ಏನೋ ಬೇಕು ಅಂತವ್ರೆ ರೂಮ್ಗೆ ರೀಚ್ ಆಗೋಕ್ಕೆ.
ಕೆಂಪಣ್ಣ ಇಲ್ಲಿ ದೇವಸ್ಥಾನ.
ಹಾಂ, ದೇವಸ್ಥಾನ, ಓ ಸೂಪರು.
ಸ್ಟ್ರೈಟಾ?
ಗೋವಾ ದೇವಸ್ಥಾನ, ಗೋವಾ ದೇವಸ್ಥಾನ.
ಅಣ್ಣ
ಸನ್ರೈಸ್ ಆಗ್ತಾ ಇದೆ, ಸನ್ರೈಸ್, ಸಣ್ಣ ಉದಯ.
ಸನ್ರೈಸ್ ಆಗ್ತಾ ಇದೆ ಈಗ, ಉದಯ ಆಗ್ತಾ ಇದೆ.
ಉಲ್ಟಾ ಉಲ್ಟಾ ಬರೀತೆಗೆ
ಆ ಕಡೆ ಬಿಡ್ತಾ, ಆ ಕಡೆ ನಮ್ಮೂರಲ್ವೇ, ಈ ಕಡೆನೇ ಬಿಡೋದು.
ಹಿಂಗೆ ಹಿಂಗೆ.
ಯಾವುದೋ ಹೊಳೆ ಕಾಣ್ತಾ ಇದೆ, ಬೀಚು ಬೀಚು ಯಾವುದೋ ಇದೇ ಅರಂಬಲ್ ಬೀಚು ಮೋಸ್ಟ್ಲಿ ಇದೇ ಇರಬೇಕೇನೋ.
ಅದಾ ಅದು
ಗೊತ್ತಿಲ್ಲ, ಬೀಚ್ ಅಲ್ವಂತೆ, ಕೆರೆ ಅಂತೆ,
ಹಾಂ, ಬೀಚಲ್ಲ, ಯಾವುದೋ ಹೊಳೆ ಹೊಳೆ.
ಫ್ಲೋಟಿಂಗ್ ಲೇಕ್ ಇದು. ಕೆರೆ ಕೆರೆ
ಬೋಟಿಂಗ್ ಎಲ್ಲ.
ಫ್ಲೋಟಿಂಗ್.
ಎಷ್ಟೊಂದು ದಾರಿ ನಾಯಿಗಳವೆ, ಹಾಂ,
ಹುಸಿ ನಾಯಿಗಳಿಲ್ಲ ಇಲ್ಲಿ. ಇದೇ ಲೆಫ್ಟ್.
ಬನ್ನಿ ಬನ್ನಿ
ದನಗಳು ದಾರಿಲೇ ಅವೆ,
ಎಳ್ನೀರು ಇಲ್ಲೇ ಅವೆ.
ಎಳ್ಳೂರು ಇಲ್ಲೇ ಅವೆ. ಓ ಅಣ್ಣ,
ಅಣ್ಣ. ಕೆಂಪಣ್ಣ
ಹಾಂ ಅಣ್ಣ, ಈ ಕಡೆ
ವಿಡಿಯೋ ಮಾಡಿ. ನಾಯಿ ಏರ್ಬಿಟ್ಟದಂತ ಹಿಂಗೆ ಹಾಕಂಡೆ.
ಇಲ್ಲ, ಈ ಕಡೆ ಆ ಕಡೆ ನಿಮ್ಗೆ ಆ ಕಡೆ ಬರ್ತದೆ, ಆ ಕಡೆ ಬರ್ತದೆ.
ಏನದು?
ಲೆಫ್ಟು ಇಲ್ಲಿಂದ ಅರ್ಧ ಕಿಲೋಮೀಟರ್.
ಅದು ದೇವಸ್ಥಾನ ಅದು.
ದೇವಸ್ಥಾನ.
ಚರ್ಚು ಅಣ್ಣ ಲೆಫ್ಟೇ.
ಹಾಂ, ಇದಾ?
ಸ್ಕೂಟರ್ ಕಡೆ ಅಲ್ಲ, ಈ ಕಡೆ.
ಅಯ್ಯೋ ಅಪ್ಪಣ್ಣೇ, ಅಯ್ಯೋ ಅಣ್ಣ, ಮೇಕೆ ಕೆಳಕೆಲ್ಲ ಹೊಡಿತಾ ಇದಲ್ಲಪ್ಪ ತಲೆ.
ಅಯ್ಯಪ್ಪೋ ಅಣ್ಣ, ಇಲ್ಲೇ ಬಾತ್ರೂಮ್ ಹೋಗ್ಬಿಟ್ಟು ಹೊಡೆದಾಕ್ಬಿಡ್ತಾರೆ ಹಣೆಗೆಲ್ಲವ.
ಚ ಹ್ಞೂ, ದೇವಸ್ಥಾನ ಸಖತ್ತಾಗೈತೆ ಅದು ಅಲ್ಲಿ.
ಚರ್ಚು ಕಣಯ್ಯ.
ಹಾಂ, ಕಾಂಪೌಂಡ್ ಮರಿ ಆಗೋಯ್ತು. ಫೈನಲ್ಲಾಗೆ ಈಗ ರೂಮು ಇಲ್ಲೇ ರೂಮ್ ಮಾಡಿರುವಂಥದ್ದು. ಹಿಂಗೆ ಹಿಂಗೆ ಆಣೆ ನಡ್ಕೊಂಡು ಹೋದರೆ ಅರಂಬಲ್ ಬೀಚ್, ಹಿಂಗೆ ನಡ್ಕೊಂಡು ಹೋದರೆ ಅರಂಬಲ್ ಬೀಚು ಇದೇ. ಇಲ್ಲೇ ರೂಮ್ ಮಾಡಿರೋದು. ಇಲ್ಲಿ ಒಳಗಡೆ ಹೋದರೆ ರೂಮು. ಈ ಮಾರ್ಗ ಅಂದರೆ ನಾವು ಬಂದಿದ್ದು. ಆಮೇಕಿನ್ನ ಇಲ್ಲಿ ನಡ್ಕೊಂಡು ಹೋಗುವಂಥದ್ದೆಲ್ಲ ವೀಡಿಯೋ ಮಾಡ್ತೀನಿ. ಎಲ್ಲ ಅಂಗಡಿ ಮುಗ್ಗಟ್ಟು ಎಲ್ಲ ಕಸ ಪಸ ಎಲ್ಲ ಹೊಡಿತಾವ್ರೆ. ಈಗ ಇನ್ನೇನೋ ಎಲ್ಲ ಓಪನ್ ಮಾಡ್ತಾರೆ. ಏಕ ಒಂದ್ರ ಪಕ್ಕ ಇಲ್ಲಿಂದ ಇಲ್ಲಿಗೆ ಬರೀ ಇಷ್ಟ ಇಷ್ಟ ಅಗಲದಲ್ಲೇ ಒಂದು ಮೂರವೆ ಅಂಗಡಿ, ಬಾರ್ ಅಂಗಡಿಗಳು ಇಲ್ಲಿ ಸಿಕ್ಕಾಪಟ್ಟೆ ಇರ್ತವೆ. ಸಖತ್ತಾಗಿ ಈಗ ಹೋದ ಸಲ ಬಂದಕ್ಕಿಂತ ಈ ಸಲ ಸಖತ್ತಾಗಿ ಮಾಡವ್ರೆ ರೂಮು, ಸಖತ್ತಾಗೈತೆ. ಹಾಲು ಹಾಲು ದೊಡ್ಡದಾಗೈತೆ, ಕಿಚನು ದೊಡ್ಡದಾಗೈತೆ. ಇದು ರೂಮು, ಒಂದು ರೂಮ್ ಐತೆ. ಇಲ್ಲೂ ದೊಡ್ಡ ದೊಡ್ಡ ಮಂಚನೇ ಹಾಕೋರೆ, ದೊಡ್ಡದಾಗೈತೆ ರೂಮು. ಟೇಬಲ್ಲು ಎಲ್ಲ ತುಂಬ ಚೆನ್ನಾಗೈತೆ ಇದು. ಆಮೇಲೆ ಇತ್ತಾಗೆ ಇದು ತೋರ್ತೀನಿ ಬನ್ನಿ ನೋಡಮ್ಮ. ಇದು ಬೇರೆ, ಇಲ್ಲೂ ಒಂದು ರೂಮು, ಇದು ದೊಡ್ಡ ರೂಮು, ಸಖತ್ತಾಗೈತೆ. ಸಿಕ್ಕಾಪಟ್ಟೆ ದೊಡ್ಡ ರೂಮು ಮಾಡಿರುವಂಥದ್ದು. ಮೋಸ್ಟ್ಲಿ ಇದು 2000. ಎಷ್ಟಣ್ಣ ಇದು ರೂಮು? Per day
ಹಾಂ, ಪರ್ ಡೇ ಅಲ್ಲ, ಲಂಸಮ್ 5,000, 5,000 6,000 ಲಂಸಮ್ ನಗರವರೆಗೂ.
ಎಷ್ಟು ಸಾವಿರ? ಹೌದಾ?
2,000 ರೂಪಾಯಿ, 2,500 ಬರೋದಪ್ಪ.
ಓ, ಟೋಟಲ್ ಒಂದು ದಿನಕ್ಕೆ 2,500 ಅನ್ಕೊಳ್ಳಿ. ಒಂದು ದೊಡ್ಡ ಭಾರಿ ವಿಶಾಲವಾಗೈತೆ.
ಫುಲ್ ಮನೆ.
10 ಜನ ಆರಾಮಾಗಿರ್ಬೋದಣ್ಣ.
ಹಾಂ, ಓ
10 ಜನ ಆರಾಮಾಗಿರ್ಬೋದು, 10-15 ಜನ ಇರ್ಬೋದು.
ಮೇಲೆ 4,000 ರೂಪಾಯಿ ಕಪ್ಪ.
ಎಲ್ಲ ಇವೆಲ್ಲ ಈಗ ತರಕಾರಿ ಎಲ್ಲ ಖಾಲಿ ಆಯ್ತವೆ ಒಟ್ನಲ್ಲಿ. ಅಲ್ಲಿಂದ ತರೋದಕ್ಕೆ ಲಗೇಜ್ ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು ಒಟ್ನಲ್ಲಿ. ಈ ಕಡೆಯಿಂದ ಇದೆ ಎಂಟಿ, ಆ ಕಡೆಯಿಂದ ಭಾರ.
ಬಾರ ಬಾರ ತಂದಿವಿ ಕಣಪ್ಪ.
ಕ್ಯಾಪ್ಸಿಕಮ್ದು ಏನು ಪುದೀನ, ಕದಿನ, ಕರ್ಬೇವು, ಕ್ಯಾಪ್ಸಿಕಮ್ಮು, ತೆಂಗಿನಕಾಯಿ, ನಿಂಬೆಹಣ್ಣು, ಮೆಸ.
ಪುದೀನ, ಕರಿಬೇವು, ತೆಂಗಿನಕಾಯಿ ತಂದೀವಿ, ನಿಂಬೆಹಣ್ಣು, ನೀವು ಬಿರಿಯಾನಿ ಪೌಡ್ರು, ಮಸಾಲೆ ಐಟಮು ಎಲ್ಲ ಬಿರಿಯಾನಿಗೆ.
ಅಣ್ಣ ಅಣ್ಣ ಅಣ್ಣ, ಸಿಂಪಲಾಗಿ ಬಾತ್ನೆ ಮಾಡ್ಬಿಡ್ಲಿ ಕಣ.
ಇದು ಹುಣಸೆಹಣ್ಣು, ಹುಣಸೆಹಣ್ಣು.
ಏ ತರಕಾರಿ ಇಲ್ಲ ಇಲ್ಲಿ,
ಏ ಚಿತ್ರಾನ್ನ ಮಾಡ್ತೀನಿ ಬಿಡು,
ಏ
ಚಿತ್ರಾನ್ನ ರೆಡಿ ಇದೆ.
ಚಿತ್ರಾನ್ನ.
ಚಿತ್ರಾನ್ನಕ್ಕೆ ಐಟಮ್ ರೆಡಿ ಐತೆ, ತರಕಾರಿ ಇಲ್ಲ ಇಲ್ಲಿ.
ಹಾಂ, ತರಕಾರಿ ಅಣ್ಣ, ಟೊಮೊಟೊ ಇದ್ರೆ ಸಾಕು ಟೊಮೊಟೊ ಬಾತ್ ಮಾಡೋಕ್ಕೆ.
ಹಾಂ, ತರಕಾರಿ ತರಬೇಕು ಹೋಗಿ ನಾವು. ಏನಾನ ಮಾಡ್ಕೊ ನನಗೆ.
ಹಾಂ, ಸಿಂಪಲಾಗಿ ಮಾಡ್ಬಿಡ್ಬೋದು.
ಟಮಾಟ ಬಾತಲ್ಲ ಬ್ಯಾತ್ ಬೇಡ, ಸುಮ್ಮನೆ ಗೀತು ಹೊಟ್ಟೆ.
ಹಾಂ, ನಾಷ್ಟ, ಬೆಳಿಗ್ಗೆ ನಾಷ್ಟದ ವ್ಯವಸ್ಥೆ ನಡೀತಾ ಐತೆ. ಟೊಮೊಟೊ ಗೊಜ್ಜು ಎಲ್ಲ ಐಟಮು ತಗೊಬಂದಿದ್ದೀವಿ.
ಹೋಗಿ ಅಡುಗೆ ಮಾಡಲ್ಲ ಗಂಟೆ ಬೇಜಾರು.
ಊರಲ್ಲೂ ಮಾಡುವಂಥದ್ದು ಮಾಮೂಲಿ ಟೊಮೊಟೊ ಗೊಜ್ಜು, ಇಲ್ಲೂ ಟೊಮೊಟೊ ಗೊಜ್ಜು ಮಾಡ್ತಾ ಇರೋದು. ನಾನು ಆಲೇ ಮೆಣಸಿನ್ಕಾಯಿ ಕಟ್ ಮಾಡಿಕೊಟ್ಟಿರೋದು. ಈ ಕ್ಯಾಪ್ಸಿಕಮ್ಮು, ಮಾಮೂಲಿ ಟೊಮೊಟೊ, ಈರುಳ್ಳಿ ಎಲ್ಲ ಕಟ್ ಮಾಡೋಕೆ ಆಗೈತೆ. ಒಟ್ಟು 12 ಜನಕ್ಕೆ ಅಡುಗೆ ಮಾಡುವಂಥದ್ದು, 12 ಜನಕ್ಕೆ ಅಡುಗೆ ಮಾಡುವಂಥದ್ದು. ಟೊಮೊಟೊ ಸಾಕಾದವ ಹೆಂಗೋ ಗೊತ್ತಿಲ್ಲ, ಏನೋ ಇರೋ ನನ್ನ ಬ್ಯಾಗಲ್ಲದೆ.
ಕೆಂಪಣ್ಣ, ವೈರು
ನನ್ನ ಬ್ಯಾಗಿಲ್ಲ, ನನ್ನ ಬ್ಯಾಗಿಲ್ಲ, ನಾನು ಚಾರ್ಜ್ ಹಾಕ್ಬೇಕು.
ಚಾರ್ಜರು ಕೊಡಪ್ಪ ಅದ ಮೊಬೈಲ್ ಚಾರ್ಜ್. ನೀನ್ ಚಾರ್ಜ್ ಹಾಕೋ, ನನ್ನ ಚಾರ್ಜರಲ್ಲಿ
ನನ್ನ ಬ್ಯಾಗಿಲ್ಲ ಅಣ್ಣ, ಇಲ್ಲೆಯಾ, ನಾನು ಕೊಡ್ತೀನಿ ಬಣ್ಣ.
ವೈರ್ ಕೊಡು.
ಹ್ಞೂ.